ಹಾಯ್, ಅಸ್ಸಲಾಮು ಅಲೈಕುಮ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೇನೆ. ಇವತ್ತು ನಾನು ಬೆಳಿಗ್ಗೆ ನಾಷ್ಟಕ್ಕೆ ಒಂದು ಬಟಾಣಿ ಬಟಾಟೆ ಕುರ್ಮ ಮಾಡ್ತಾ ಇದ್ದೇನೆ. ಅದೇ ಥರ ಕಪ್ಪ ರೊಟ್ಟಿ ಸಹ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು ಇಲ್ಲಿ ಬಟಾಣಿ ಮತ್ತು ಬಟಾಟೆಯನ್ನು ಜೊತೆಯಲ್ಲೇ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಕೊಂಡು ಹಸಿಮೆಣಸಿನಕಾಯಿ ಮತ್ತು ಉಪ್ಪು ಹಾಕ್ಕೊಂಡು ಬೇಯಲಿಕ್ಕೆ ಇಟ್ಟಿದ್ದೇನೆ. ಮತ್ತು ನಾನು ಅರ್ಧ ತೆಂಗಿನ ಒಂದು ತೆಂಗಿನಕಾಯಿದು ಅರ್ಧ ಅದನ್ನು ನಾನು ತುರಿದು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಮತ್ತು ಸ್ವಲ್ಪ ಜೀರಿಗೆ ಎರಡನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೇನೆ. ಬಟಾಣಿ ಅಂದರೆ ನಾನು ಕುಕ್ಕರಲ್ಲಿ ಇಡಲಿಲ್ಲ, ಇದು ಕೋಡಲ್ಲಿ ಬರುವಂಥ ಬಟಾಣಿ, ಹಸಿ ಬಟಾಣಿ. ಇದನ್ನು ಸ್ವಲ್ಪ ಹೊತ್ತು ಇಟ್ಟರೆ ಸಹ ಬೇಯ್ತದೆ, ಬಟಾಟೆ ಜೊತೆನೇ ಅದು ಬೇಯ್ತದೆ, ತುಂಬಾ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ನಾನು ಒಂದು ಪಾತ್ರೆಯಲ್ಲಿ ಇಟ್ಟಿದ್ದೇನೆ, ಕುಕ್ಕರಿಗೆ ಏನು ಹಾಕ್ಲಿಕ್ಕೆ ಹೋಗಲಿಲ್ಲ. ಅದು ಒಂದೆರಡು ಕುದಿ ಬರುವಾಗಲೇ ಬೆಂದಿದೆ. ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹುಡಿ ಹಾಕ್ಕೊಂಡು ಬೇಯಿಸಿ ಬೇಯಲಿಕ್ಕೆ ಇಟ್ಟಿದ್ದೆ. ಅದೀಗ ರುಬ್ಬಿಕೊಂಡದ್ದನ್ನು ರುಬ್ಬಿ ಆಯಿತು. ಅದನ್ನು ಸಹ ಅದಕ್ಕೆ ಹಾಕ್ಕೊಂಡು ಅದು ಕುದಿಯುವಷ್ಟರೊತ್ತಲ್ಲಿ ನಾನೊಂದು ಒಗ್ಗರಣೆ ಕೊಡ್ತಾ ಇದ್ದೇನೆ. ಇದು ಬೆಳಿಗ್ಗೆ ನಾನು ಕಪ್ಪ ರೊಟ್ಟಿ ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ ನಾನು ಇದು ಈ ಕರಿಯನ್ನು ಮಾಡಿದೆ. ಇದು ಕುರ್ಮ, ಬಟಾಟೆ ಮತ್ತು ಬಟಾಣಿದು ಕುರ್ಮ ತುಂಬಾ ಟೇಸ್ಟಾಗಿತ್ತು. ನೀವು ಇದೇ ಥರ ಮನೆಯಲ್ಲಿ ಮಾಡಿ ನೋಡಿ. ಹಸಿ ಬಟಾಣಿ ಕೋಡು ಬರ್ತದಲ್ಲ, ಅದು ಸಿಕ್ಕಿದರೆ ಇದೇ ಥರ ಮನೆಯಲ್ಲಿ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗುತ್ತೆ. ಒಗ್ಗರಣೆಗೆ ತೆಂಗಿನ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡು ಕರಿಬೇವು ಮತ್ತು ಮೆಣಸನ್ನು ಹಾಕ್ತಾ ಇದ್ದೇನೆ. ಮೆಣಸಂದರೆ ಒಗ್ಗರಣೆದೇ ಮೆಣಸು, ಉಪ್ಪಿನಕಾಯಿಗೆಲ್ಲ ಹಾಕ್ತೀವಲ್ಲ ಅಂಥ ಚಿಕ್ಕ ಚಿಕ್ಕ ಮೆಣಸು. ನಮ್ಮದು ಕುರ್ಮ ಇಲ್ಲಿ ರೆಡಿ ಆಯಿತು. ಇನ್ನು ನಾನು ಕಪ್ಪ ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ಕಪ್ಪ ರೊಟ್ಟಿ ರುಬ್ಬುವುದೇನು ತೋರಿಸಲಿಲ್ಲ ನಾನು, ಸ್ವಲ್ಪ ಬ್ಯುಸಿಯಾಗಿದೆ ಬೆಳಿಗ್ಗೆ. ಇನ್ನೊಮ್ಮೆ ಬೇಕಾದರೆ ನಿಮಗೆ ತೋರಿಸ್ತೇನೆ ಕಪ್ಪ ರೊಟ್ಟಿ ಮಾಡೋದು ಹೇಗೆ ಅಂತ. ರುಬ್ಕೊಂಡೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕಪ್ಪ ರೊಟ್ಟಿ ಮಾಡಲಿಕ್ಕೆ ಎರಡು ಕಪ್ಪು ಅಕ್ಕಿ, ಒಂದು ಕಪ್ಪು ಅನ್ನ ಹಾಕಬೇಕು. ಅದೇ ಥರ ಒಂದು ಕಪ್ಪು ತೆಂಗಿನಕಾಯಿ ತುರ್ಕೊಂಡು ಹಾಕಬೇಕು. ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳಿ ಅಷ್ಟೇ. ಮತ್ತು ಅದನ್ನು ಕಪ್ಪ ರೊಟ್ಟಿ ಮಾಡಲಿಕ್ಕೆ ಅಂತ ಒಂದು ಉರುಳಿ, ಅದು ಉರುಳಿ ಅಂದರೆ ನಮ್ಮದು ಕಲ್ತಪ್ಪ ಎಲ್ಲ ಮಾಡ್ತೀವಲ್ಲ ಅಂಥದ್ದು, ಅಲ್ಯೂಮಿನಿಯಂದಲ್ಲಿ ಸ್ವಲ್ಪ ಗಟ್ಟಿ ಬರ್ತದೆ ಅದು. ಅದರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಕಾಯೋದು ಮಸ್ಟ್ ಅಷ್ಟೇ ಗರಿ ಗರಿಯಾಗಿ ಬರ್ತದೆ. ಅದಕ್ಕೋಸ್ಕರ ನಾನು ಅದರಲ್ಲೇ ಮಾಡೋದು ಜಾಸ್ತಿ. ಇದನ್ನು ದೋಸೆ ಕಾವಲಿಯಲ್ಲಿ ಸಹ ಈ ಥರ ಮಾಡಲಿಕ್ಕೆ ಆಗ್ತದೆ. ನಾವಿದನ್ನು ಹಿಟ್ಟನ್ನು ಕೈಯಲ್ಲೇ ತೆಳುವಾಗಿ ಇದು ಮಾಡ್ಕೊಳ್ಬೇಕು. ತುಂಬಾ ಡ್ರೈ ಆಗಿ ತುಂಬಾ ಟೇಸ್ಟಾಗಿ ತಿನ್ನೋದಕ್ಕೂ ಅಷ್ಟೇ ಒಂದು ರುಚಿ ಇರ್ತದೆ. ನೋಡಿ ನೀವು ಇದೇ ಥರ ಮಾಡಿಕೊಂಡು. ಇದು ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ನೋಡ್ತಿರಲ್ಲ, ಸ್ವಲ್ಪ ತೆಂಗಿನ ಎಣ್ಣೆ ಸೈಡ್ಗೆ ಹಾಕ್ತಾ ಇದ್ದೇನೆ. ಮತ್ತೆ ಮುಚ್ಕೊಂಡು ಎರಡು ನಿಮಿಷದಲ್ಲಿ ತೆಗಿತಾ ಇದ್ದೇನೆ. ತುಂಬಾ ಗರಿ ಗರಿಯಾಗಿ ಬಂದಿದೆ.
ತಿನ್ನೋದಕ್ಕೂ ಅಷ್ಟು ರುಚಿ ಇತ್ತು. ನಮಗೆ ಇಂಥದ್ದಂದರೆ ತುಂಬ ಇಷ್ಟ. ಇದಕ್ಕೆ ನಾನು ಕುರ್ಮ ಮಾಡಿಕೊಂಡೆ. ಇದು ಮತ್ತು ಕುರ್ಮ ನೀವು ತ ಮನೆಯಲ್ಲಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ತುಂಬ ಟೇಸ್ಟಾಗಿರುತ್ತೆ. ನನಗೆ ಅಂತೂ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗ್ತದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಎಲ್ಪ್ ಮಾಡಿ. ಎರಡನೇದು ನಾನು ಹಾಕ್ ಹಾಕಿದ್ದೇನೆ ನೋಡಿದ್ರಲ್ಲ ರೊಟ್ಟಿ, ಕೈಯಲ್ಲಿ ತೆಳುವಾಗಿ ಇದೇ ಥರ ಮಾಡಿಕೊಳ್ಳಿ. ಐದು ನಿಮಿಷದಲ್ಲಿ ಬೇಯುತ್ತೆ ಅದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಸೈಡಿಗೆ ಹಾಕಿದರೆ ಆಯಿತು. ತೆಂಗಿನ ಎಣ್ಣೆದು ಮತ್ತು ತೆಂಗಿನಕಾಯ್ದು ಎರಡದು ಸ್ಮೆಲ್ ಬರುವಾಗ ತುಂಬಾ ಟೇಸ್ಟ್ ಆಗ್ತದೆ ಬಾಯಿಗೆ ತಿನ್ನಲಿಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಇನ್ನೊಂದು ವೀಡಿಯೋ ಜೊತೆ ನಾಳೆ ಸಿಗೋಣ. ಬಾಯ್ ಬಾಯ್.